ಹಾಲನ್ನ ಇದೀಗ ಪಾತ್ರೆಗೆ ನೀರ್ ಹಾಕಿ ಆಯ್ತು, ಹಾಲು ಹಾಕಿ ಆಯ್ತು, ಚಾ ಪುಡಿ ಹಾಕಿ ಆಯ್ತು, ಇನ್ನೇನ್ ಹಾಕ್ಬೇಕು? ಏಲಕ್ಕಿಯನ್ನ ಇದೀಗ ಹಾಕ್ತಾ ಇದ್ದಾರೆ ನೋಡಿ. ಏಲಕ್ಕಿ ಹಾಕುವ ಸ್ಟೈಲ್ ನೋಡಿ ಒಂದ್ಸಲಿ. ಕಾಡಮಮ್ ಭಾರಿ ವಿಶೇಷ ರೀತಿಯಲ್ಲಿ ಕಾಡಮಮ್ಮನ್ನ ಅವರು ಚಾಗೆ ಹಾಕ್ತಾ ಇದ್ದಾರೆ. ಅದನ್ನ ಕುಟ್ಟಿ ಪುಡಿ ಮಾಡಿ ಚಾಗೆ ಇದೀಗ ಏಲಕ್ಕಿಯನ್ನ ಹಾಕ್ತಾ ಇದ್ದಾರೆ. ಏಲಕ್ಕಿ ತುಂಬಾ ಇದ್ದಷ್ಟು ಚಾ ತುಂಬಾ ಚೆನ್ನಾಗಿ ಆಗ್ತದೆ ಅಂತ ಅವರು ಮಾಹಿತಿಯನ್ನ ಕೊಟ್ರು. ಅದ್ರಕ್ ಅಂತ ಹೇಳ್ತೇವೆ ನಾವು. ಅದ್ರಕ್ನ ಚಾ ಈಗ ತಯಾರಾಗ್ತಾ ಇದೆ. ಇದೀಗ ನಿಮಗೆ ಸಿಗುವಂತಹ ಒಂದು ದೃಶ್ಯಾವಳಿಯನ್ನ ನೋಡಿ ನಿಮ್ಮ ಮೊಬೈಲ್ ಅನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದೀಗ ಸಕ್ಕರೆಯನ್ನ ಹಾಕ್ತಾ ಇದ್ದಾರೆ. Putting some sugar. Light sugar ಬೇಕಾ, ಸ್ಟ್ರಾಂಗ್ ಬೇಕಾ ಹೇಳಿ? ಸ್ಟ್ರಾಂಗ್, ಜಾಸ್ತಿ ಶುಗರ್ ಬೇಕು. ಇನ್ನೇನು ಚಾ 2 ನಿಮಿಷದಲ್ಲಿ ಇನ್ನು ಚಾ ರೆಡಿ ಆಗ್ಲಿಕ್ಕಿದೆ. We are having the good aroma of adrak chai now. ಪರಿಮಳ ಬರ್ತಾ ಉಂಟಾ ನಿಮಗೆ ಕೂತಲ್ಲಿ? ಬರ್ತದೆ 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 ಬರ್ತದೆ, ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತದೆ. Let's wait for another 2 minutes, then adrak chai will be ready.
150 ಅದೃಷ್ಟಶಾಲಿಗೆ ಇವತ್ತು, ಅದೃಷ್ಟಶಾಲಿಗಳಿಗೆ ಇವತ್ತು ಚಾ. ನೋಡೋಣ ಯಾರಿಗೆಲ್ಲ ಚಾಯ್ ಸಿಗ್ತದೆ ಅಂತ. ದಯಮಾಡಿ ರಸ್ತೆಯಲ್ಲಿ ನಿಂತಿರುವವರು ದಯಮಾಡಿ ಸ್ವಲ್ಪ ಈಚೆ ಬನ್ನಿ, ಬಸ್ಸಿಗೆ ದಾರಿ ಮಾಡಿ ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ವೆಹಿಕಲ್ಸ್ಗಳು ಆ ಕಡೆ ಕೂಡ ಇದ್ದಾರೆ ತುಂಬಾ ಜನ, ಸಾಕಷ್ಟು ಜನ ಆ ಕಡೆ ಕೂಡ ಚಹಾ ಕುಡಿಲಿಕ್ಕೆ ಕಾಯ್ತಾ ಇದ್ದಾರೆ. ಎಸ್ ಎಸ್, ಇದೆ, ಚಾನ್ಸ್ ಇದೆ, ಎಲ್ರಿಗೂ ಚಾನ್ಸ್ ಇದೆ. ಯಾರಿಗೆ ಚಹಾ ಸಿಗ್ತದೆ ಕಾದ್ ನೋಡೋಣ. ಸುಮಾರು 150 ಜನಗಳಿಗೆ ಚಹಾ ಸಿಗುವಂತಹ ಎಲ್ಲ ವ್ಯವಸ್ಥೆಯನ್ನ ಇವತ್ತು ಮಾಡಲಾಗಿದೆ. ಈಗ ಕೆಟಲಿಗೆ ಚಹಾನ್ನ ಹಾಕ್ತಾ ಇದ್ದಾರೆ ಶ್ರೀ dollychaiwala ಅವರು. ನಮ್ಮೊಂದಿಗೆ ಕೆಳಭಾಗದಲ್ಲಿ ಶ್ರೀ ನಿತಿನ್ ಅಣ್ಣ ಅವರು ಕೂಡ ಇದ್ದಾರೆ. ದಯಮಾಡಿ ನೀವು ವೇದಿಕೆ ಮೇಲೆ ಬರಬೇಕು. ನಿತಿನ್ ಕುಮಾರ್ ಸರ್, ನಿತಿನ್ ಕುಮಾರ್ ಸರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ರವಿಶಂಕರ್ ಮಿಜಾರ್ ಸರ್ ಅವರು ಕೂಡ ನಮ್ಮೊಂದಿಗೆ ವೇದಿಕೆಯ ಕೆಳಭಾಗದಲ್ಲಿದ್ದಾರೆ. ಹಾಗೆ ಜಯಾನಂದ ಅಂಚನ್ ಸರ್, ಮಾಜಿ ಮೇಯರ್ ಅವರು ಕೂಡ ಇದ್ದಾರೆ. ಹಾಗೆ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ಗಳು ದಯಮಾಡಿ ನೀವೆಲ್ಲರೂ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮೊಂದಿಗೆ ವಿಜಯಣ್ಣ ಕೂಡ ನೀವಿದ್ದೀರಾ, ನೀವು ಕೂಡ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಸುಧೀರ್ ಶೆಟ್ಟಿ ಸರ್, ನೀವು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮ ನೆಚ್ಚಿನ ಮಂಗಳೂರಿನ ಕಾರ್ಪೊರೇಟರ್ಗಳು ಕೂಡ ನಮ್ಮನ್ನ ಸೇರ್ಕೊಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಅವರಿಗೂ ಕೂಡ ಬರಲಿ. 3, 2, 1. Come on, that's the spirit. Nice to have you all here. ಬಂದಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಓಕೆ. ವೇದಿಕೆ ಮೇಲೆ ಇರುವ ಗಣ್ಯರಲ್ಲಿ, ವೇದಿಕೆ ಮೇಲೆ ಇರುವ ಗಣ್ಯರು ದಯಮಾಡಿ ಆದಷ್ಟು ಬೇಗ ಒಂದು ಇದೀಗ ಅವರು ಓಕೆ.
ಆಹಾ, ಅವರು ಕೊಟ್ಟಂತಹ ಒಂದು ಕೊಡುವಂತಹ ಸೀನೆ ನಾವು ತಯಾರಿರ್ಬೇಕು ಅವರು ಚಾ ಕೊಡ್ಬೇಕಾದ್ರೆ, ಇಲ್ಲದಿದ್ರೆ ಚಾ ನಮ್ಮ ಮೇಲೆ ಬೀಳುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಹಾಗಾಗಿ ಮೇಯರ್ ಸರ್ ನೀವು ರೆಡಿ ಇರಿ, ಯಾವುದೇ ಭಾಗದಲ್ಲಿ ನಿಮ್ಮ ಹತ್ರ ಚಾ ಬರ್ಬೋದು. ಈಗ ತಯಾರಾಗಿ ತಯಾರಾಗಿ ಚಾ ಬರ್ತಾ ಇದೆ. ಬಿಳಿಯ ಶರ್ಟ್ ಬಂತು. ನಾನು ಆಗ್ಲೇ ಹೇಳ್ದೆ ನೀವು ತಯಾರಾಗ ಬರ್ತದೆ ಅಂತ ಗೊತ್ತಾಗ್ತದ ಅಂತ. ಹಿರಣ್ಣ ರೆಡಿ ಪ್ಲೇ ಬರಂದುಂಡು ಚಾ. ಶಾಸಕರು ಹತ್ತಿರದಿಂದ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಆದ್ರೆ ನಮ್ಮ dollychaiwala ಅವರು ಹಾಗೆ ಕೊಡುದೇ ಇಲ್ಲ ಚಾ. ನೋಡೋಣ ನೋಡೋಣ ನೋಡೋಣ, देखते हैं कैसे मिलेगा ಚಾ. ಹಾ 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 ಎಲ್ಲರಿಗೆ ದಯಮಾಡಿ ಬಂದಿರುವಂತಹ ಗಣ್ಯರು ದಯಮಾಡಿ ಕುಡಿಬೇಡಿ. ನೀವೆಲ್ಲರೂ ಗ್ಲಾಸ್ ಅನ್ನ ಮುಂದೆ ಇಟ್ಕೊಳ್ಬೇಕು, ಕುಡಿಬೇಡಿ ಕುಡಿಬೇಡಿ. ಫೋಟೋ ಸಿಗ್ಬೇಕು. dollychaiwala.